ನಮಸ್ತೆ ವೀಕ್ಷಕರೇ, ಆರೋಗ್ಯ ರಹಸ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ತೇಜಸ್ವಿನಿ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಕುಟುಂಬದ ಕುಲದೇವತೆ ಬಗ್ಗೆ ಮಾತನಾಡ್ತಾ ಹೋಗೋಣ. ಸಾಮಾನ್ಯವಾಗಿ ನಾವು ಕುಲದೇವತೆ ಬಗ್ಗೆ ನಮಗೆಲ್ಲ ಗೊತ್ತೇ ಇದೆ. ಅಂದ್ರೆ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಅವರದ್ದೇ ಆದ ಕುಲದೇವತೆ ಇರುತ್ತೆ. ನಮಗೆ ಏನೇ ಸಮಸ್ಯೆ ಬಂದ್ರೂ ಕೂಡ, ಏನೇ ಸಂಕಷ್ಟ ಬಂದ್ರೂ ಕೂಡ ನಾವು ಕುಲದೇವರಿಗೆ ಹೋಗಿ ಪೂಜೆಯನ್ನ ಸಲ್ಲಿಸೋದು ವಾಡಿಕೆಯಾಗಿದೆ. ನಾವು ಹೋಗಿ ವಿಶೇಷ ಪೂಜೆಯನ್ನ ಸಲ್ಲಿಸೋದ್ರಿಂದ ಆ ಸಮಸ್ಯೆ ಬಗೆಹರಿಯುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಆದ್ರೆ ನಿಜವಾಗ್ಲೂ ಕೂಡ ಕುಟುಂಬದ ಕುಲದೇವತೆ ಯಾವುದು ಅನ್ನೋದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಹೋಗೋಣ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲು ನಮ್ಮ ಜೊತೆ ಇದ್ದಾರೆ ಶ್ರೀಮಾನ್ ಶ್ರೀ Purushotham Deshik Guruji ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಗುರೂಜಿ, ನಮಗೆ ಕುಟುಂಬ ಅಂದ್ರೆ ಕುಲದೇವತೆ ಬಗ್ಗೆ ನಮಗೆಲ್ಲ ಸಾಮಾನ್ಯವಾಗಿ ಗೊತ್ತೇ ಇದೆ. ಕುಟುಂಬದ ಕುಲದೇವತೆ ಅಂದ್ರೆ ಯಾವುದು?
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರೂ ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೀವಿ ಅಂತ ಅಂದ್ಕೊಂಡಿದ್ದಾರೆ.
ಹೌದು.
ಯಾಕೆ ಅಂದರೆ ಇದಾ ಹೊಸ ವರ್ಷ ಯುಗಾದಿನ ಅಂತಕ್ಕಂಥದ್ದು ಕೂಡ ಅನುಮಾನದಲ್ಲೂ ಇದ್ದಾರೆ, ಆಚರಿಸ ಆಚರಣೆ ಮಾಡೋಕ್ಕೂ ರೆಡಿ ಇದ್ದಾರೆ, ಮುಂದೆ ಬರೋದು ಆಚರಣೆ ಮಾಡೋಕ್ಕೂ ರೆಡಿ ಇರ್ತಾರೆ.
ಹ್ಮ್ ಹೌದು.
ಇದು ಯಾಕೆ ಈ ವಿಚಾರವನ್ನು ಅನುಮಾನಾಸ್ಪದವಾದ ರೀತಿಯಲ್ಲಿ ಒಬ್ಬರಿಗೆ ಇದು ಬೇಕು, ಒಬ್ಬರಿಗೆ ಯುಗಾದಿ ಬೇಕು ಅಲ್ವಾ?
ಹೌದು. ಹ್ಮ್
ಸೊ ಇದರಲ್ಲಿ ಯಾವ ಸರಿ ಯಾವ ತಪ್ಪು ಅಂತಕ್ಕಂಥದ್ದು ನಮ್ಮಲ್ಲಿ ವಾದ ವಿವಾದದಲ್ಲೇ ಹುಳುತ್ತಿದೆ. ಎಲ್ಲ ಪ್ರತಿಯೊಂದು ವಿಷಯನೂ ಕೂಡ ಹಾಗೇನೆ.
ಹೌದು.
ಈ ರಹಸ್ಯಕ್ಕೆ ಕಾರಣಕರ್ತನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ಕೋಟಿ ಕೋಟಿ ನಮನಗಳನ್ನು ಅರ್ಪಣೆಯನ್ನು ಮಾಡಿ ನೀನೊಂದು ಮಾತು ಹೇಳಿದೆ,
ಹ್ಮ್
ಕುಲದೇವತೆ ಅಂತಕ್ಕಂಥದ್ದು ಅವರವರ ಕುಟುಂಬಕ್ಕೆ ಇರುತ್ತೆ, ಇದು ಸರ್ವದ ಅಪರಾಧದ ವಿಚಾರ.
ಹ್ಮ್ ಹೌದು. ಅಪರಾಧ.
ಇಲ್ಲಿವರೆಗೂ ನಮ್ಮ ದೇಶದಲ್ಲಿ ನಮ್ಮ ಭಾರತ ಅಂತಕ್ಕಂಥ ಒಂದು ಲೆಕ್ಕಾಚಾರ ತಗೊಂಡ್ರೆ,
ಹ್ಮ್
ನಾನು ಭಾರತೀಯ ಅಂತ ನಾವು ಹೇಳ್ಕೋಬೇಕಾದ್ರೆ ಒಂದು ಕೋಡ್ ವರ್ಡ್ ಇದೆ, ನಾನು ಭಾರತೀಯ
ಹ್ಮ್ ಹ್ಮ್
ಅನ್ನೋದನ್ನ ನಾವು ಹೇಳಕ್ಕೆ ಒಂದು ಅಧಿಕಾರ ಬೇಕು.
ಹ್ಮ್
ಬೇಕು ಅಂತೀಯ ಬೇಡ ಅಂತೀಯ?
ಬೇಕು.
ಯಾವುದೇ ಆಧಾರವಿಲ್ಲದೆ ನಾವು ಬದುಕಲಿಕ್ಕಾಗಲ್ಲ, ಯಾವುದೇ ಆಧಾರವಿಲ್ಲದೆ ನಾವು ಯಾವುದೇ ಕಾರಣಕ್ಕೂ ಯಾವುದನ್ನು ಹೇಳಕ್ಕಾಗಲ್ಲ.
ಬ ಹೌದು ಹೌದು ಹೌದು.
ಅದಕ್ಕೆ ನಾನು ಭಾರತೀಯ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಒಂದು ಕೋಡ್ ವರ್ಡ್ ಇದೆ.
ಹ್ಮ್
ಯಾವುದದು ಅಂದರೆ,
ಹ್ಮ್
ಶ್ರೀರಾಮ
ಹ್ಮ್
ಪರಮಾತ್ಮ, ನಮ್ಮ ಪರಮಾತ್ಮ, ಸೀತೆ ನಮ್ಮ ಜೀವಾತ್ಮ.
ಹೌದು. ಜೀವಾತ್ಮ.
ಹಾ, ಶ್ರೀರಾಮ ನಮ್ಮ ಪರಮಾತ್ಮ, ಸೀತೆ ನಮ್ಮ ಜೀವಾತ್ಮ.
ಹ್ಮ್ ಜೀವ ಜೀವಾತ್ಮ.
ಇವರಿಬ್ಬರದ ಮಿಲನದ ಸತ್ಯವನ್ನು ತೋರಿಸೋದಕ್ಕೆ ಹನುಮ ಎಂಬ ಪರಮಾತ್ಮ.
ಹನುಮಂತ. ಹ್ಮ್
ಆ ಈ ಹನುಮಂತ ಗುರುವಿನ ಮೂಲಕವಾಗಿ ಈ ಆತ್ಮ ಜೀವಾತ್ಮ ಅನ್ನೋದಕ್ಕೆ ಸತ್ಯವನ್ನು ತೋರಿಸೋದಕ್ಕೆ ಇವರೇ ನಿಜವಾದ ಗುರುಗಳು.
ಹ್ಮ್.
ಯಾರು?
ಹನುಮಂತ.
ಹನುಮಂತ.
ಹ್ಮ್.
ಆದ್ರೆ ಇಲ್ಲಿರೋ ಮಾರ್ಕೆಟಿಂಗ್ ಗುರುಗಳು ವಿಷಯ ಸೈಡ್ ಇಟ್ಕೊಳ್ಳೋಣ.
ಹ್ಮ್.
ಈಗ ನಮ್ಮಲ್ಲಿ ಇರ್ತಕ್ಕಂಥ ಕುತ್ಕೊಂಡು ಹೇಳ್ತಕ್ಕಂಥವ್ರೆಲ್ಲ ಮಾರ್ಕೆಟಿಂಗ್ ಗುರುಗಳು.
ಹೌದು.
ಇದು ಹಿಂಗಾಗತ್ತೆ, ಅದು ಹಂಗಾಗತ್ತೆ, ಅದು ಅದನ್ನು ಮಾಡಿ ಅಲ್ಲಿಗೋಗಿ ಇಲ್ಲಿಗೋಗಿ ಪಲ್ಟಿ ಹೊಡೀರಿ ಅಂತ ಹೇಳ್ತಾರಲ್ಲ, ಇವರು ಮಾರ್ಕೆಟಿಂಗ್ ಗುರುಗಳು.
ಹ್ಮ್.
ನಿಜವಾದ ಗುರು ಯಾರು? ಹನುಮಾನ್.
ಹ್ಮ್.
ಎಷ್ಟು ಚೆನ್ನಾಗಿದೆಯಲ್ಲ.
ಹೌದು, ಹನುಮಂತ.
ಇದನ್ನ ನಾವು ತಿಳ್ಕೊಂಡ್ರೆ ಮಾತ್ರ ನಾನು ಭಾರತೀಯ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗತ್ತೆ.
ಹ್ಮ್.
ಅದೇ ರೀತಿಯಾಗಿ ಕುಲದೇವರು, ಕುಲದೇವತೆ ಅಂದ್ರೆ ಯಾರು ಅಂದ್ರೆ ಇದಕ್ಕೊಂದು ದೊಡ್ಡ ಸಮಸ್ಯೆಯಾಗಿ ನಮ್ಮ ದೇಶವನ್ನೇ ಒಂದು ರೀತಿ ಅಲ್ಲೋಲ ಕಲ್ಲೋಲ ಮಾಡ್ಬಿಡ್ತಾ ಇದೆ.
ಹ್ಮ್.
ನೀನು ಹೇಳ್ದಂಗೆ ಅಲ್ಲೋಗಿ ಪೂಜೆ ಮಾಡಿಸ್ಕೊಂಬನ್ನಿ, ನಿಮ್ಮ ದೇವ್ರು ಅಲ್ಲೈತೆ, ನಿಮ್ಮ ದೇವ್ರು ಇಲ್ಲೈತೆ, ಅಲ್ಲಿಗೆ ಹೋಗಿ ಬಂದ್ರೆ ಒಳ್ಳೇದಾಗತ್ತೆ ಅಂತ ಹೇಳೋದು ಸರಿನೇ, ಇವ್ರು ಹೋಗಿ ಮಾಡಿಸೋದು ಸರಿನೇ.
ಹ್ಮ್. ಹ್ಮ್.
ಆದ್ರೆ ಇದು ಹೆಂಗಿರುತ್ತೆ ಅಂದ್ರೆ ಒಂದಿನ ಫೈವ್ ಸ್ಟಾರ್ ಹೋಟ್ಲಲ್ಲಿ ಹೋಗಿ ಊಟ ಮಾಡ್ಕೊಂಡು ಬಂದು ಒಂದು ವಾರ ತಿನ್ನಂಗಿಲ್ಲ ಅಂತ ಇರಕ್ಕಾಗತ್ತೇನಮ್ಮ?
ಇಲ್ಲ, ತಿನ್ಲೇಬೇಕು.
ತಿನ್ಲೇಬೇಕು.
ಹೌದು.
ಹಾಗೆ ಹೋಗಿ ಮಾಡ್ಕೊಂಡು ಬಂದ್ಮೇಲೆ ಒಳ್ಳೇದಾಗತ್ತೇನೋ ಅನ್ನೋ ಭಾವನೆ ಅಷ್ಟೇ ಆಗತ್ತೆ ಹೊರತು ಸಾಲ ತೀರಿಲ್ಲ, ಸಾಲ ತೀರ್ಸಿಲ್ಲ.
ಹ್ಮ್.
ನಮ್ಮ ಮನೆಯ ಕುಲದೇವತೆ, ನಮ್ಮ ಕುಟುಂಬದ ಕುಲದೇವತೆ ಯಾರು? ಸಾಲ ತೀರಿಲ್ಲ.
ಹ್ಮ್.
ಸಾಲ ತೀರಿಲ್ಲ ಅಂದ್ರೆ ನಾವು ತಿಳ್ಕೊಂಡಿರೋದು, ಹೇಳಿರೋದು, ಮಾಡ್ತಿರಲ್ಲ, ಪೂರ್ಣವಾಗಿರ್ತಕ್ಕಂಥ ಅಪರಾಧ.
ಹ್ಮ್.
ಇದು ನಮ್ಮ ಕುಟುಂಬಕ್ಕೊಂದು ದೊಡ್ಡ ಶಿಕ್ಷೆ.
ಹ್ಮ್.
ಅಯ್ಯಯ್ಯೋ, ಹೆದರ್ಕೋಬೇಕಾ? ಇಲ್ಲ. ಶಿಕ್ಷೆ ಯಾವುದು, ಯಾಕ ಶಿಕ್ಷೆ ಆಗಬೇಕು, ನಾವೇನು ತಪ್ಪು ಮಾಡಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಹೇಳ್ತಿರ್ತಕ್ಕಂಥವ್ರು ಇದಾರಲ್ಲ, ಹೇಳ್ತಾ ಇರ್ತಕ್ಕಂಥವ್ರಲ್ಲ, ಪಾಪ ಅವ್ರಿಗೆ ಕುರುಡು, ನಿಮ್ಗೆ ಹೆಂಗ್ ದಾರಿ ತೋರಿಸ್ತಾರೆ?
ಹ್ಮ್.
ಹೇಳೋರ್ಗೆ, ಅಡ್ರೆಸ್ ಹೇಳೋರಿಗೆ ಕುರುಡು, ಯಾವ ಕಡೆ ತೋರಿಸ್ತಾನಮ್ಮ ಅವನು?
ಹೌದು,
ಇದು ತಿಳ್ಕೊಬೇಕಲ್ಲ.
ಅವ್ರಿಗೆ ಗೊತ್ತಿಲ್ಲ ಅಂದಮೇಲೆ ತಿಳ್ ಹಾಂ.
ಆ ನಾವು ಹೋಗಿ ಕುರುಡ್ರ ಹತ್ರನೇ ಕೇಳ್ತಾ ಇರೋದು, ನಮ್ಮ ದೇವರು ಯಾಕೋ ನಮ್ಗೆ ಗೊತ್ತಿಲ್ಲ. ಎಷ್ಟೋ ಜನಕ್ಕೆ ದ್ವಂದ್ವ ಸ್ಥಿತಿ ಇದೆ.
ಹ್ಮ್.
ಮಂದಿಯವ್ರು ಗೊತ್ತಿಲ್ಲ ಸ್ವಾಮಿ, ಈಗ ಅವ್ರು ಹೇಳಿದ್ರು, ನಮ್ಮ ಅತ್ತೆ ಹೇಳಿದ್ರು, ನಮ್ಮ ಅಜ್ಜಿ ಹೇಳಿದ್ರು, ಹಿಂಗೆ ಸುಮಾರು ಜನ ಶೇಕಡ ಅರವತ್ತು ಭಾಗ ದೇವ್ರು ಯಾವುದು, ಕುಲದೇವ್ರು ಯಾವುದು, ಮಂದೇವ್ರು ಯಾವುದು ಅಂತ ಈ ಫೈಟಿಂಗಲ್ಲೇ ಮದುವೆಗಳು ಮೊಮ್ಮಕ್ಕಳೆಲ್ಲ ಆಗೋಗ್ಬಿಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಅದೆಲ್ಲೋ ಒಂದ್ ಕಡೆ ಅವರು ಲಿಂಕ್ ತಗೋತಾರೆ, ಯಾಕೆಂದ್ರೆ ಗ್ರಿಪ್ ಬೇಕಲ್ಲ ಹೇಳಕ್ಕೆ.
ಹ್ಮ್. ಹೌದು.
ನಿಮ್ದು ಮಂದಿಯವರೆಲ್ಲ ಬಿಟ್ಟಿದ್ದೀರಾ ನೀವು ಅಂದ್ಬಿಟ್ರೆ ಒಂದೇ ಸಲ ಮುಗಿದೋಯ್ತು.
ಹ್ಮ್.
ಮಂದಿಯವ್ರು ಯಾವುದು, ಎಲ್ಲದೆ, ಎಲ್ಲಿ ಹುಡ್ಕೊಂಡೋಗಿ ಅವ್ರೆಲ್ಲೋ ಒಂದು ಹೇಳ್ತಾರೆ, ಅದು ಯಾವುದೋ ಒಂದು ದಿಕ್ಕು ಹೋಗ್ತಾರೆ.
ಹ್ಮ್. ಹ್ಮ್.
ಸೊ ಇದು ಹೀಗೆ ಉದ್ದಕ್ಕೂ ಹೋಗಿ ಹೋಗಿ ಕೇಳಿ ಕೇಳಿ ಮಾಡಿ ಮಾಡಿ ಮುಂದಕ್ಕಂತೂ ಹೋಗಿಲ್ಲ, ಅಲ್ಲೇ ಇದ್ದಾರೆ.
ಹ್ಮ್.
ಮತ್ತೆ ಹಂಗಾರೆ ಹೇಳ್ತಿರೋದು ತಪ್ಪ ಕೇಳ್ತಿರೋದು ತಪ್ಪ ಅನ್ನೋದಕ್ಕಿನ್ನ ನಾವು ತಿಳ್ಕೊತಾ ಇರೋದೇ ಅಪರಾಧ.
ಹ್ಮ್. ಹ್ಮ್.
ಅವ್ರ ಹೆಂಗೋ ಹೇಳ್ಕೊಳ್ಳಿ.
ಹ್ಮ್.
ಅದಕ್ಕೆ ಈ ಹೊಸ ವರ್ಷಕ್ಕೆ ಒಂದು ನಮ್ಮ ಕಾರ್ಯಕ್ರಮದ ಒಂದು ಮೂಲ ಗುಟ್ಟನ್ನು ಹೇಳಬೇಕಾಗತ್ತೆ. ನಮ್ಮ ಕಾರ್ಯಕ್ರಮದ ಮೂಲ ಗುಟ್ಟನ್ನು ಹೇಳಬೇಕಾಗತ್ತೆ.
ಹ್ಮ್.
ಏನದು ಅಂದ್ರೆ, ಹೊಸ ವರ್ಷಕ್ಕೆ ಏನಾದ್ರು ಟಿಪ್ಸ್ ಕೊಡಬೇಕಲ್ವಾ?
ಹೌದು.
ಅದಕ್ಕೋಸ್ಕರವಾಗಿ ಆ ಟಿಪ್ಸ್ ಯಾವುದಪ್ಪ ಅಂದರೆ, ನಮ್ಮ ಕಾರ್ಯಕ್ರಮವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಮೊದಲನೇದಾಗಿ ಅನುಮಾನ.
ಅನುಮಾನ.
ನಮ್ಮ ಕಾರ್ಯಕ್ರಮದ ಬಗ್ಗೆ ನೋಡುತ್ತಿರುವವರು ಎಲ್ಲರಿಗೂ ಅಲ್ಲ, ಕೆಲವರಿಗೆ ಅನುಮಾನ.
ಹ್ಮ್ ಹ್ಮ್ ಸುಳ್ಳು ಹೇಳ್ತಿದ್ದಾರೋ ನಿಜ ಹೇಳ್ತಿದ್ದಾರೋ ಅಂತನಾ?
ಸರಿನಾ ತಪ್ಪ, ಒಳ್ಳೇದಾ ಕೆಟ್ಟದ್ದ, ನಂಬೇಕಾ ಬೇಡವಾ, ಇದು ಅನುಮಾನ.
ಬೇಡವಾ? ಹ್ಮ್
ಎರಡನೇದು, ಇದನ್ನ ಇಲ್ಲ ಏನೇ ಆಗಲಿ ಇದನ್ನೇ ತಿಳ್ಕೋಬೇಕು ಅಂತಕ್ಕಂಥ ತಿಳ್ಕೊಂಡು ಏನೋ ಮಾಡಕ್ಕೋದ್ರೆ ಅಕ್ಕಪಕ್ಕದವರು ಇವ್ರ ಮೇಲೆ ಅವಮಾನ ಮಾಡ್ತಾರೆ.
ಹ್ಮ್ ಹ್ಮ್
ಅವ್ರು ಯಾರೋ ಹೇಳ್ತಾರೆ ಅಂತ ನೀವೇನೇನೋ ಮಾಡ್ತಿರಲ್ಲ, ಏನು ಬೆಳಿಗ್ಗೆ ಐದು ಗಂಟೆಗೆ ಸ್ನಾನ ಮಾಡ್ಕೊಂಡು ಹೂ ಮುಡ್ಕೊಂಡಿದ್ಯಾ, ಅದು ಯಾರೋ ಟಿ ವಿಲಿ ಹೇಳ್ತಾರೆ ಅಂತ ನೀನು ಮಾಡ್ತಾ ಇದ್ದೀಯಾ ಅಂತ ಹೋಗ್ಬಿಟ್ಟು ಅವ್ರಿಗೆ ಅವಮಾನ ಮಾಡ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್ ಆಮೇಲೆ ಅವಮಾನ.
ಮೊದಲು ಅನುಮಾನ, ಆಮೇಲೆ ಅವಮಾನ.
ಹಾ.
ಈ ಅವಮಾನ ಆಗಲಿ ಬಿಡ್ಲಿ, ನಾನು ಸಾಧನೆ ಮಾಡೇ ಮಾಡ್ತೀನಿ ಅಂದರೆ ನಿಮ್ಗೆ ಸಿಗುತ್ತೆ ಸನ್ಮಾನ.
ಹ್ಮ್
ಅಂದರೆ ಪೂರ್ಣವಾಗಿ ವಿಚಾರವನ್ನು ನಾವು ಸಾಧನೆ ಮಾಡಲೇಬೇಕಂತ ನೀವು ಸಾಧನೆ ಮಾಡಿ, ಯಾರಿಗಾರು ಹೇಳ್ಕೊಳ್ಳಿ, ಯಾರೇನಾರು ಹೇಳ್ಕೊಳ್ಳಿ, ಇಲ್ಲ ಇದ್ರಲ್ಲಿ ಏನೋ ಒಂದು ಸತ್ಯ ಇದೆ ಅಂತ ತೀರ್ಮಾನ ಮಾಡಿಕೊಂಡಾಗ ನಿಮ್ಗೆ ಸಿಗುತ್ತೆ ನಿಮ್ಮ ಕುಟುಂಬದಲ್ಲಿ ನಿಮಗೆ ಸನ್ಮಾನ.
ಹ್ಮ್
ಬೇಕಾ ಬೇಡ ಅಂತೀಯ?
ಬೇಕು ಸನ್ಮಾನ.
ಗಂಡನಿಂದ ಹೆಂಡತಿಗೆ ಸನ್ಮಾನ, ಹೆಂಡತಿಯಿಂದ ಗಂಡನಿಗೆ ಸನ್ಮಾನ, ಇವರಿಬ್ಬರಿಂದ ಮಕ್ಕಳಿಗೆ ಸನ್ಮಾನ, ಮಕ್ಕಳಿಂದ ತಂದೆ ತಾಯಿಗೆ ಸನ್ಮಾನ. ಈ ಹೊಸ ವರ್ಷದ ಈ ಅನುಮಾನ ಅಂತಕ್ಕಂಥದ್ದು ಏನಾದ್ರು ಇಟ್ಕೊಂಡಿದ್ರೆ ನೀವು ಸ್ವಲ್ಪ ತೆಗೆದಾಕಿ ಸೈಡ್ಗೆ.
ಹ್ಮ್ ಹ್ಮ್
ನಮ್ಮದು ಹೊಸ ವರ್ಷದ ಟಿಪ್ಸ್ ಇದು.
ಹ್ಮ್
ಕಾರ್ಯಕ್ರಮ ಸರಿನಾ ತಪ್ಪಾ, ಬೇಕಾ ಬೇಡವಾ ಅಂತಕ್ಕಂಥದ್ದು ಕೆಲವರು ಅಲ್ವಾ?
ಹ್ಮ್ ಹ್ಮ್
ಈಗ ಅದಕ್ಕೆ ನಾವು ಅದಕ್ಕೆ ಸರಿಯಾದ ಉತ್ತರವನ್ನು ಹೇಳಿದ್ದೀನಿ. ಯಾಕೆ ಅಂದರೆ ನಾನು ಭಾರತೀಯ ಅಂತ ಆಗಿದ್ದೀನಿ, ಭಾರತ ದೇಶದಲ್ಲಿ ನಾನು ಇರೋಕ್ಕೆ ಸರಿಯಾಗಿದ್ದೀನಿ ಅನ್ನೋದೇ. ಆದರೆ ಇವತ್ತು ಹೇಳಿದಂಥ ಶ್ರೀರಾಮ ಸೀತೆ ಬಗ್ಗೆ ನೀವು ಸ್ವಲ್ಪ ಅದನ್ನು ಏನಾರು ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟರೆ, ನೀವು ಏನೇನು ಮಾಡಬೇಕು, ಏನೇನು ಮಾಡಿಲ್ಲ, ಏನೇನು ಆಗಬೇಕು, ಇವೆಲ್ಲವೂ ಕೂಡ ಆ ಹನುಮಾನ್, ಈ ಹನುಮಾನ್ ಅಂತ ಯಾಕೆ ಹೇಳ್ತೀನಿ ಅಂದರೆ, ಆಂಜನೇಯ ಅಂತ ಯಾಕೆ ಹೇಳಿಲ್ಲ ಅಂದರೆ, ಈ ಅನುಮಾನ ಹೋಗ್ಸೋದಕ್ಕೆ ಹನುಮಂತನ ಹೆಸರೇ ಅನುಮಾನ.
ಹ್ಮ್ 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 ಹಾಂ
ಅಲ್ಲೂ ಹೆಸರಲ್ಲೂ ಅನುಮಾನ ಇದೆ. ಹನುಮ ಅಂತ ಯಾಕೆ ಹೆಸರಿಟ್ರು?
ಹ್ಮ್
ಅದಕ್ಕೆ ಈ ಗುರು ಅಂತಕ್ಕಂಥ ಸ್ಥಾನ ಹನುಮನಿಗೆ ಏನಕ್ಕೆ ಕೊಟ್ಟಿದ್ದು ಅಂತಂದ್ರೆ, ಈ ಅನುಮಾನ ಅನ್ನೋದಕ್ಕೆ ನೀವು ಅವರನ್ನೇ ಗುರುತಿಸಿದಾಗ ಈ ಅನುಮಾನದಿಂದ ಹೊರಗೆ ತರೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇದಕ್ಕೆ ವಿಚಾರವನ್ನ ಇವತ್ತು ಹೇಳೋಣ. ಏನಕ್ಕೆ ಅಂದ್ರೆ, ಜ್ಞಾನ ಅಂತಕ್ಕಂಥದ್ದು ಬೇಕು ಪ್ರತಿಯೊಬ್ಬರಿಗೂ ಅಂತಕ್ಕಂಥದ್ದೇ ಈ ಕಾರ್ಯಕ್ರಮದ ಪೂರ್ಣ ಉದ್ದೇಶ.
ಹೌದು.
ಪ್ರತಿಯೊಬ್ಬರಿಗೆ ಏನ್ ಬೇಕು?
ಜ್ಞಾನ.
ಜ್ಞಾನ ಬೇಕು. ನಮಗೆ ಬುದ್ಧಿ ಬೇಡ ಸ್ವಾಮಿ,
ಜ್ಞಾನ ಬೇಕು.
ಜ್ಞಾನ ಬೇಕು. ಈ ಬುದ್ಧಿ ಖರ್ಚು ಮಾಡಿ ಇಲ್ಲಿವರೆಗೂ ಎಲ್ಲ ಪರಿತಪಿಸಿ ನೆಲ ಕಚ್ಬಿಟ್ಟಿದ್ದೀವಿ.
ಹ್ಮ್
ಈ ರೀತಿಯಾಗಿ ಜ್ಞಾನ ಬೇಕು ಅಂದರೆ ನೀವು ಕುಲದೇವತೆ ಯಾರು ಅಂತಕ್ಕಂಥ ತಿಳ್ಕೊಳ್ಳೋದಕ್ಕೆ ಅತಿ ಮುಖ್ಯವಾದ ಒಂದು ವಿಷಯ ಯಾವುದು ಅಂದರೆ, ನಮ್ಮ ಮನೆಯಲ್ಲಿ ಇರ್ತಕ್ಕಂತಹ, ನಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಒಂದು ಭಾಗ ಇದೆ.
ಹ್ಮ್ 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 ಹ್ಮ್
ಮನೆಯ ಒಳಗಡೆ ಇರ್ತಕ್ಕಂಥದ್ದೇ ಕುಲದೇವತೆ.
ಹ್ಮ್ ಒಳಗೆ.
ಮನೆಯ ಒಳಗಡೆ ಇರೋದೇ ಕುಲದೇವತೆ.
ಹ್ಮ್
ನಾವು ಹುಡುಕೊಂಡು ಹೋಗ್ತೀವಿ, ಅವ್ರು ಹುಡುಕೊಳ್ಳೋಕೆ ಕೇಳ್ತಾರೆ.
ಹ್ಮ್
ಎಷ್ಟು ಮಟ್ಟಕ್ಕೆ ನಾವು ಭಾರತೀಯರು ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗತ್ತೆ, ಅವಮಾನ ಆಗತ್ತೆ. ಸ್ವಲ್ಪ ಯೋಚನೆ ಮಾಡಿ.
ಹ್ಮ್
ಒಬ್ಬೊಬ್ಬರು ಒಂದೊಂದು ಹೇಳ್ತಾರ್ರಿ, ಯಾವ್ದು ಮಾಡ್ತೀರಾ ನೀವು? ಈ ದೇವ್ರು ಮಾಡಿ ಒಬ್ಬ ಹೇಳ್ತಾರೆ, ಇನ್ನೊಂದು ದೇವ್ರು ಮಾಡಿ ಅಂತ ಇನ್ನೊಬ್ಬ ಜೊತೆ ನಮ್ಮ ನಮ್ಮ ದೇಶದಲ್ಲಿ ಆಗ್ತಾ ಇರೋದು ಅಲ್ವಾ?
ಹೌದು ಹೌದು.
ಈ ಅನುಮಾನ ಅಂತಕ್ಕಂಥದ್ದು ಈ ಹೊಸ ವರ್ಷ ಇಪ್ಪತ್ತಾರನೇ ಇಸ್ವಿಗೆ ದಯವಿಟ್ಟು ಮೈಂಡಿಂದ ತೆಗೆದಾಕಿ.
ಹ್ಮ್
ನಿಖರವಾದ ಮಾಹಿತಿ ಸತ್ಯ ಇದೆ ಅಂತಕ್ಕಂಥ ತಿಳ್ಕೊಂಡ್ರೆ ಅದ್ರ ಮುಂದೆ ಹೋಗಿ, ನೀವು ಮುಂದೆ ಹೋಗಬೇಡಿ, ಅದರಿಂದ ನೀವು ಹೋಗಿ.
ಹ್ಮ್
ಯಾವುದ್ರಿಂದ? ನಮ್ಮ ವಾಸದ ಮನೆಯ ಹಿಂದೆ ನಾವು ಹೋಗಬೇಕು, ಮುಂದೆ ನಮಗೆ ಮನೆ ಕರ್ಕೊಂಡು ಹೋಗುತ್ತೆ.
ಹ್ಮ್
ನಾವು ಮನೆ ಎಳ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್
ಯಾವ್ದು ಎಳ್ಕೊಂಡು ಹೋಗ್ಬೇಕು ನಮ್ಮನ್ನ?
ಮನೆ.
ಮನೆ ನಮ್ಮನ್ನ ಕರ್ಕೊಂಡು ಹೋಗ್ಬೇಕು, ನಾವು ಮನೆ ಎಳ್ಕೊಂಡು ಹೋಗೋದಲ್ಲ.
ಹೌದು,
ಯಾಕೆ ಈ ಮನೆ ಎಳ್ಕೊಂಡು ಹೋಗ್ತಾ ಇದ್ದೀವಿ ಅಂದ್ರೆ, ಮನೆ ಸರಿ ಇಲ್ಲ ಚೇಂಜ್ ಮಾಡಿ,
ಮನೆ ನಮ್ಮನ್ನು ಕರ್ಕೊಂಡು. ಹ್ಮ್
ಈ ರೋಗ ಇದೆಯಲ್ಲ, ಮನೆ ಸರಿ ಇಲ್ಲ ಚೇಂಜ್ ಮಾಡಿ.
ಹ್ಮ್ ಹ್ಮ್
ಎಷ್ಟು ಮನೆ ಚೇಂಜ್ ಮಾಡೋದು?
ಚೇಂಜ್ ಮಾಡ್ತಾನೆ ಇದ್ರೆ
ಏನು ಮಾಡಿ ಏನು ಒಳ್ಳೆಲ್ಲ ಅಲ್ಲಮ್ಮ, ಚೇಂಜ್ ಮಾಡಿ ಮಾಡಿ ಅವ್ರಿಗೂ ಈ ಕಡೆಯಿಂದ ಆ ಕಡೆಗೆ ಸಾಮಾನು ಸಾಕ್ಸಿ ಸಾಕ್ಸಿ ಜೀವನ ಎಲ್ಲ ಸೋತೋಗ್ಬಿಟ್ಟು ಆಮೇಲೆ ಚೆನ್ನಾಗಿರೋ ಮನೆ ಎಲ್ಲಿ ಸಿಗತ್ತೆ?
ಸಾಕಾಗಿ ಹೋಗಿರತ್ತೆ. ಹೌದು ಹೌದು
ಚೆನ್ನಾಗಿರೋ ಮನೆ ಇದ್ರೆ ನಿಮ್ಗೆ ಯಾರು ಕೊಡ್ತಾರೆ ಬೇರೆಯವರು ಅಲ್ವೇನಮ್ಮ?
ಹೌದು ಹೌದು.
ಮನೆ ಚೆನ್ನಾಗಿರೋದು ಅಂತ ಕೇಳ್ತಾರೆ ನಮ್ಮ ಜನ.
ಹ್ಮ್
ಚೆನ್ನಾಗಿರೋ ಮನೆ ನಿಮ್ಗೆ ಸಿಕ್ಕದಾದ್ರೆ ಬಾಡಿಗೆ ಕೊಡೋರು ಅವರೇ ಇಟ್ಕೊತಾರೆ, ನಿಮ್ಗೆ ಕೊಡ್ತಾರೆ?
ಅವ್ರೇನು. ಹೌದು.
ನಮ್ಮ ಜನಕ್ಕೆ ಇನ್ನೂ ಅರ್ಥ ಆಗಿಲ್ಲ ಕನ್ನಡ.
ಹ್ಮ್
ನನ್ನನ್ನೇ ಕೇಳ್ತಾರೆ, ಗುರುಗಳೇ ಚೆನ್ನಾಗಿರೋ ಮನೆ ನಮ್ಗೆ ಸಿಕ್ಕತ್ತಾ? ಈಗ ನಾನೊಂದು ಪೂಜೆ ಹೇಳ್ಬೇಕು, ಅದಕ್ಕೆ ಒಂದು ಪೂಜೆ ಮಾಡಿ ಸಿಕ್ಕತ್ತೆ ಅಂತ ಅಂದ್ರೆ ದುಡ್ಡು ಇಸ್ಕೊಂಡು ನಾನು ಜೇಬ್ಗೆ ಹಾಕೋಬೋದು, ಸಿಗಲ್ಲ, ಯಾವ ಕಾರಣಕ್ಕೂ ಸಿಗಲ್ಲ.
ಹ್ಮ್ ಹ್ಮ್
ಚೆನ್ನಾಗಿರೋ ಮನೆ ಯಾವುದು ಅಂತ ನಮ್ಗೆ ಗೊತ್ತೇ ಇಲ್ವಲ್ಲ, ಓನರ್ಗೂ ಗೊತ್ತಿಲ್ಲ, ಓನರ್ಗೆ ಚೆನ್ನಾಗಿರೋ ಮನೆ ಗೊತ್ತಿಲ್ಲ, ಬಾಡಿಗೆವ್ರಿಗೆ ಹೆಂಗೆ ಸಿಕ್ಕತ್ತೆ?
ಹ್ಮ್ ಹೌದು.
ಸೊ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಯಿಂದ ನಾವು ಹೊರಗೆ ಬರೋದು ಯಾವಾಗ ಅಂತಕ್ಕಂತಹ ಲೆಕ್ಕಾಚಾರಕ್ಕೆ ಹೋದ್ರೆ, ಈಗ ಒಂದು ಸಣ್ಣ ಚಿತ್ರವನ್ನ ತೋರ್ಸೋಣ. ಏನು, ನಮ್ಮ ಮನೆಯಲ್ಲಿ ಇರ್ತಕ್ಕಂತಹ ಭೂಮಿ ಯಾವುದು?
ಹ್ಮ್ ಹ್ಮ್
ನಾವು ಭೂಮಿ ಮೇಲೆ ಇದ್ದೀವಿ, ಆದ್ರೆ ಭೂಮಿ ನಮಗೆ ಎಂಥ ಅದೃಷ್ಟವನ್ನ ಕೊಡಬೇಕಾಗ್ಲಿ ದುರಾದೃಷ್ಟ ಕೊಡಬೇಕಾಗ್ಲಿ ಭೂಮಿಯಿಂದಲೇ ಇಸ್ಕೋಬೇಕು ನಾವು, ಇದು ಬಿಟ್ಟು ಬೇರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಮ್ಮ, ಇಲ್ಲಿ ಒಂದು ಕಾಣಿಸ್ತಾ ಇದೆ, ಒಬ್ಬ ಸೂರ್ಯ, ಆಕಾಶದಲ್ಲಿ ಕಾಣ್ತಾ ಸೂರ್ಯ.
ಹೌದು.
ಈಗ ಕೆಳಗಡೆ ಸೂರ್ಯನ ಕಿರಣ ಭೂಮಿ ಮೇಲೆ ಬಿಡ್ತಾ ಇದೆ.
ಹಾಂ, ಸಹಸ್ರಾರು.
ಒಂಬತ್ತು ಗ್ರಹ ನೋಡಮ್ಮ, ಭೂಮಿಯ ಮೇಲೆ ಸಹಸ್ರಾರು ಸೂರ್ಯಗಳು.
ಹಾಂ. ಹ್ಮ್ ಹ್ಮ್ ಹ್ಮ್
ನಾವು ಸಹಸ್ರನಾಮ ಮಂತ್ರ ಹೇಳ್ತೀವಿ, ಹೌದಾ?
ಹೌದು.
ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ.
ಹ್ಮ್ ಹ್ಮ್
ಆದ್ರೆ ಸೂರ್ಯನಿಂದ ಬಿರುವಂತ ಸಹಸ್ರನಾಮ ನಾವು ನೋಡ್ತಾ ಇಲ್ಲ, ನಾವು ಅದನ್ನ ಡಿಫ್ರೆಂಟ್ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್
ಆದ್ರೆ ಕೆಳಗಡೆ ಭೂಮಿಯಲ್ಲಿ ನೋಡಮ್ಮ, ಒಂಬತ್ತು ಗ್ರಹಗಳಿದ್ದಾರೆ.
ಹ್ಮ್
ಈಗ ಸೂರ್ಯನ ಒಳಗಡೆ ಸೇರ್ಕೊಂಡಿದ್ದಾರೆ ನವಗ್ರಹಗಳು, ಹೌದಾ?
ಹ್ಮ್ ಹಾಂ.
ಭೂಮಿಯಲ್ಲಿದ್ದಾರೆ ನವಗ್ರಹಗಳು. ಇದನ್ನ ಪ್ರತಿಯೊಬ್ರು ಬುದ್ಧಿವಂತರು, ಜ್ಞಾನವಂತರು, ಘನಪಂಡಿತರು ಇದನ್ನ ಸ್ವಲ್ಪ ನೋಡ್ಕೋಬೇಕು.
ಹ್ಮ್
ಒಂದು ಸೂರ್ಯ ಅನ್ಕೊಂಡಿದೀವಲ್ಲ, ಅಲ್ಲ, ಸಹಸ್ರಾರು ಸೂರ್ಯಗಳು.
ಹ್ಮ್
ಒಂದು ಮನೆಗೆ ಒಂದೇ ತರ ಬೆಳಕು ಬೀಳಲ್ಲ, ಒಂದೊಂದು ಮನೆ.
ಬೇರೆ ಬೇರೆ.